ಮೇಲಿಂದ ಕಂಡ ಭೂಪಟದ ಉಬ್ಬು ತಗ್ಗುಗಳು ಅಜ್ಜನ ಹೆಗಲ ಸುಕ್ಕುಗಳು. ಹಿಡಿದು ಅಜ್ಜನ ಜುಟ್ಟು ಸವಾರಿ ಆನೆ ಮೇಲಂಬಾರಿ. ಅವನದು ಅವನ ಅಜ್ಜನ ಹೆಗಲ ಮೇಲೆ ಹೀಗೆ ನನ್ನ ಹಾಗೆ ಚಡ್ಡಿ ಜೇಬಲ್ಲಿ ಬಚ್ಚಿಟ್ಟು ಹಲವು ಗುಟ್ಟು, ಹಿಡಿದು ಅಜ್ಜನ ಜುಟ್ಟು ಸವಾರಿ ಆನೆ ಮೇಲಂಬಾರಿ.
ಅದು ಸ್ವಾತಂತ್ರ್ಯದ ಹೊಸ್ತಿಲಲ್ಲಿ ನಿಂತಿದ್ದ ಭಾರತ. ಸಾಂಪ್ರದಾಯಿಕ ಭಾರತೀಯತೆ ಮತ್ತು ನುಗ್ಗಿ ಬರುತ್ತಿದ್ದ ಆಧುನಿಕತೆಯ ನಡುವಿನ ತೀವ್ರ ಘರ್ಷಣೆಯ ಕಾಲಘಟ್ಟ. ಶಿವಮೊಗ್ಗ ಜಿಲ್ಲೆಯೂ ಈ ಪ್ರಭಾವಗಳಿಂದ ಹೊರತಾಗಿರಲಿಲ್ಲ. ಈ ದಿನಗಳಲ್ಲಿ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಮೇಳಿಗೆ ಗ್ರಾಮದಲ್ಲಿ ರಾಜಗೋಪಾಲಾಚಾರ್ಯ ಹಾಗೂ ಸತ್ಯಮ್ಮ ದಂಪತಿಗೆ 1932ರ ಡಿಸೆಂಬರ್ 21ರಂದು ಕನ್ನಡದ ಪ್ರಮುಖ ಲೇಖಕರಲ್ಲಿ ಒಬ್ಬರಾದ ಅನಂತಮೂರ್ತಿ ಜನಿಸಿದರು.
ನಾನು ಹುಟ್ಟಿದ್ದ ಮೇಳಿಗೆಯಲ್ಲಿ. ಅಲ್ಲಿ ಸ್ಕೂಲಿಗೆ ನಾನು ಹೋಗ್ತಾಯಿದ್ದೆ. ಏನು ಕಲಿಯೋಕ್ಕೆ ಆಗ್ತಿರಲಿಲ್ಲ ನನಗೇನು, ಬರ್ತಾನೆ ಇರ್ತಿರ್ಲಿಲ್ಲ. ಆಮೇಲಿಂದ ನನ್ನನ್ನು ಇನ್ನೊಂದು ಸ್ಕೂಲಿಗೆ ಕಳಿಸ್ಕೊಟ್ರು, ತೀರ್ಥಹಳ್ಳಿ. ಯೋಗ ನರಸಿಂಹನ್ ಅಂತ ನನಗೆ ಹೆಡ್ ಮಾಸ್ಟರ್ ಒಬ್ಬರು ಬಂದರು ಅಂತಾಯಿದ್ರು. ಅವರು ಬಂದು ನಮಗೆ ಗಾಂಧಿ ಬಗ್ಗೆ ತುಂಬ ಹೇಳ್ತಾಯಿದ್ರು. ಮನೇಲೂ ಕೂಡ ನಮ್ಮಪ್ಪ ಹರಿಜನ್ ತಂದು ಓದ್ತಾಯಿದ್ರು. ಹೀಗಾಗಿ ಗಾಂಧಿ ಬಗ್ಗೆ ತುಂಬ ನನಗೆ ಹೈಸ್ಕೂಲ್ನಲ್ಲಿ ಜ್ಞಾನ ಹೆಚ್ಚಾಗ್ತಾ ಹೋಯಿತು. ಗಾಂಧಿ ನಮಗೆ ಹಳ್ಳಿಯಲ್ಲಿ ಯಾಕೆ ಇಂಪಾರ್ಟೆಂಟ್ ಆಗಿದ್ದ ಅಂದರೆ, ನಮ್ಮ ಹಳ್ಳಿಯಲ್ಲೇ ಶ್ಯಾಮ ಐತಾಳರು ಅಂತ ಒಬ್ಬರು ಸ್ವಾತಂತ್ರ್ಯ ಹೋರಾಟಗಾರರಿದ್ದರು, ಹಾಗಾಗಿ ಜೈಲಿಗೆ ಹೋಗೋರು. ಇನ್ನೊಬ್ಬರು ರಾಮಕೃಷ್ಣ ಶಾಸ್ತ್ರಿ ಅಂತ ಗೇಣಿದಾರರ ಪರವಾಗಿ ಹೋರಾಡೋರಿದ್ದರು. ಹೀಗೆ ಒಂದು ಗಾಂಧಿಯ ಅಟ್ಮಾಸ್ಫಿಯರ್ ಬರೋದಕ್ಕೆ ಶುರುವಾಯಿತು ನನಗೆ ಹೈಸ್ಕೂಲ್ನಲ್ಲಿ. ತೀರ್ಥಹಳ್ಳಿಯಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ, ನಾವು ಟ್ರೈನ್ ನೋಡಿರಲಿಲ್ಲ. ಆದರೆ ಶೇಕ್ಸ್ಪಿಯರನ್ನು ಓದ್ತಾಯಿದ್ವಿ, ಓದಿಸ್ತಾಯಿದ್ರು ಅವರು, ಗಾಂಧಿ ವಿಷಯ ಹೇಳ್ತಾಯಿದ್ರು. ಆವಾಗ ನಾವು ಓದ್ತಾ ಇದ್ದಾಗಲೇ ಪ್ಲೇಗ್ ಬಂತು. ಪ್ಲೇಗ್ ಬಂದಾಗ ಡಾಕ್ಟ್ರು ಬಂದು ನಮ್ಮನ್ನೆಲ್ಲ ಇನಾಕ್ಯುಲೇಟ್ ಮಾಡಿದ್ರು, ದಲಿತರನ್ನು ಇನಾಕ್ಯುಲೇಟ್ ಮಾಡಲಿಲ್ಲ. ತೀರ್ಥಹಳ್ಳಿ ಜನ ಸಾಯಕ್ಕೆ ಶುರು ಮಾಡಿದ್ರು, ಸ್ಕೂಲ್ ಮುಚ್ಚಿಬಿಟ್ರು. ತುಂಬ ಜನ ಬಂದು ನಮ್ಮ ಹಳ್ಳಿನಲ್ಲಿ ನಮ್ಮೆಲ್ಲರ ಮನೆಗಳಲ್ಲಿ ಸಂಬಂಧಿಕರೆಲ್ಲ ಬಂದಿರೋದಕ್ಕೆ ಶುರು ಮಾಡಿದ್ರು. ದಲಿತರು ಸಾಯೋದಕ್ಕೆ ಶುರುವಾದರು. ದಲಿತರು ಸಾಯೋದಕ್ಕೆ ಶುರುವಾದಾಗ ಇಡೀ ಗುಡಿಸ್ಲಿಗೆ ಬೆಂಕಿ ಹಚ್ಬಿಡೋರು ಅವರು, ಎಲ್ಲ ಸತ್ತೋಗೋರು ಗುಡಿಸ್ಲು. ಆಗ ನೋಡಿ, ನಾನು ಹುಡುಗ, ಈ ಗಾಂಧಿದೂ ನಡೀತಾ ಇತ್ತು, ಈ ನಂಬಿಕೆಗಳು. ಇದರ ನಡುವೆ ನನಗೆ ಊರಿನಲ್ಲಿ ಜನ ನೋಡು, ಈ ಗಾಂಧಿ ಹರಿಜನರನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಆ ತಪ್ಪಿಗಾಗಿ ಇಲ್ಲಿ ನೋಡು ಸಾಯ್ತಾ ಇದ್ದಾರೆ ಇವರು ಅಂತ. ನಂಗೆ ಅದು ಸುಳ್ಳು ಅಂತ ಅನಿಸಿತ್ತು. ಮೊದಲು ನನಗೆ ಅನುಮಾನಗಳು ಬರೋದಕ್ಕೆ ಶುರುವಾಗಿದ್ದು, ಅಥವಾ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು ಮೂಡೋಕ್ಕೆ ಶುರುವಾಗಿದ್ದು ಅದರಿಂದ. ಅದು ಸುಳ್ಳು.
ಈ ದಿನಗಳಲ್ಲಿ ತೀರ್ಥಹಳ್ಳಿಯ ಆಲ್ ಇಂಡಿಯಾ ಕಿಸಾನ್ ಸಭಾದ ಕಾರ್ಯದರ್ಶಿ ರಾಮನಂದನ ಮಿಶ್ರಾ ಮಾಡಿದ ಭಾಷಣವೊಂದನ್ನು ಕೇಳುವ ಅವಕಾಶ ಅವರಿಗೆ ಒದಗಿ ಬಂತು.
ಅವರ ಭಾಷಣ ಏನಪ್ಪ ಅಂದರೆ, ಎಷ್ಟು ಸರಳವಾದ ಒಂದು ತತ್ವ. ಈಗ ಗಾಳಿ ಇದೆ, ದೇವರು ಗಾಳಿಯನ್ನು ಸೃಷ್ಟಿಸಿದ್ದಾನೆ, ನಾವು ಗಾಳಿನ ಹಂಚ್ಕೋತೀವ? ಆಕಾಶ ಇದೆ, ಆಕಾಶ ಹಂಚ್ಕೋತೀವ? ಮಳೆ ಇದೆ, ನೀರಿದೆ, ನೀರನ್ನು ಹಂಚ್ಕೋತೀವ? ಇಲ್ಲ, ಇವೆಲ್ಲ ಎಲ್ರಿಗೂ ಸೇರಿದ್ದು. ಭೂಮಿನ ಮಟ್ಟಿಗೆ ಅದು ಹೆಂಗೆ ಹಂಚ್ಕೊಳ್ಳೋದು? ಅದು ಎಲ್ಲರಿಗೂ ಸೇರಿದ್ದು. ನೋಡಿ, ನಾನೇನೋ ಕಾರ್ಲ್ ಮಾರ್ಕ್ಸ್ನ ಓದಿ ಚೇಂಜ್ ಆಗಿದ್ದಲ್ಲ, ಇದು ಕೇಳಿದ್ದೆ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಹೌದಲ್ಲ, ಇದು ಎಲ್ರಿಗೂ ಸೇರಿದ್ದಲ್ವ? ನಾನು ಸಮಾಜವಾದಿ ಆಗಿದ್ದೇ ಇಷ್ಟು ಸಿಂಪಲ್ಲಾದ ಮಾತಿನ.
ಅನಂತಮೂರ್ತಿ ತನ್ನ ವಿದ್ಯಾರ್ಥಿ ದೆಸೆಯಲ್ಲೇ ಕಾಗೋಡು ಚಳುವಳಿಯಲ್ಲಿ ಭಾಗವಹಿಸಿದವರು. ಅವರು ಗೋಪಾಲಗೌಡರ ಅನುಯಾಯಿಗಳಾಗಿದ್ದವರು, ಗೋಪಾಲಗೌಡರ ಆಪ್ತರಾಗಿದ್ದವರು.
ಕಾಗೋಡ್ನಲ್ಲಿ ರೈತರಿಗೆ ಒಂದು ಸಮಸ್ಯೆ ಇತ್ತು. ಅವರ ಜಮೀನ್ದಾರರು KG Wadiyar ಅಂತ. ಅವರದ್ದೊಂದು ಸಮಸ್ಯೆ ಏನಪ್ಪ ಅಂದರೆ, ಕೇಣಿ ಥರ ವಸೂಲಿ ಮಾಡೋಕ್ಕೆ ಹೋದಾಗ ಕೊಳಗ ಹಿಡ್ಕೊಂಡು ಹೋಗೋರು. ಇಷ್ಟು ಕೊಳಗ ಭತ್ತ ಕೊಡಬೇಕು ಅಂತ. ಅಷ್ಟೇ ಕೊಳಗ ಭತ್ತ ತರ್ತಾಯಿದ್ರು. ಅದರ ಕೊಳಗದ ಗಾತ್ರವನ್ನು ದೊಡ್ಡ ಮಾಡ್ತಾ ಹೋದರು. ಆ ಕೊಳಗದ ಗಾತ್ರವನ್ನು ದೊಡ್ಡ ಮಾಡ್ತಾ ಹೋದಾಗ ಅದನ್ನೊಂದು ಇಶ್ಯೂ ಮಾಡ್ತೀವಿ ನಾವು, ಕೊಳಗದ ಗಾತ್ರ ದೊಡ್ಡ ಆಗಬಾರ್ದು ಅಂತ.
ಅಲ್ಲ, ಅವ್ರ ತಂದೆ ಪ್ರೆಸ್ ಮೇಂಟೈನ್ ಮಾಡಿದ್ರು, ಪ್ರಿಂಟಿಂಗ್ ಪ್ರೆಸ್ ಈ ಊರಿನಲ್ಲಿ, ಹಳೆ ನೆಹರು ರೋಡ್ನಲ್ಲಿ ಪ್ರೆಸ್ ಆಫೀಸ್ನಲ್ಲಿ ನಮ್ಮ ಪಾರ್ಟಿ ಆಫೀಸು ಇತ್ತು.
ಅನಂತಮೂರ್ತಿ ಅವಾಗ ಇನ್ನೂ ಸ್ಟೂಡೆಂಟು, ವಿದ್ಯಾರ್ಥಿಯಾಗಿದ್ದರು. ಅವರೇ ಅನಂತಮೂರ್ತಿನೇ ಹ್ಯಾಂಡ್ ಬಿಲ್ಲು ಕಾಗೋಡು ಹೋರಾಟದ ಬಗ್ಗೆ, ಉಳುವವನೇ ಹೊಲದೊಡೆಯ ಅನ್ನೋದ್ರ ಬಗ್ಗೆ, ಸೋಷಲಿಸ್ಟ್ ಪಾರ್ಟಿ ಬಗ್ಗೆ ಹ್ಯಾಂಡ್ ಬಿಲ್ಲು ಕರಪತ್ರನ ಬರೆದು ಅವರೇ ಮಳೆಗಳನ್ನು ಜೋಡಿಸಿ ಪ್ರಿಂಟ್ ಮಾಡಿ ಕೂಡ ಮಾಡ್ಕೊಂಡು ಹಂಚ್ತಾಯಿದ್ರು ಅನಂತಮೂರ್ತಿನೇ. ಅಷ್ಟೆಲ್ಲ ಮಾಡಿ ಆ ಕಾಲದಿಂದಲೂ 50ನೇ ಇಸ್ವಿ, 49 50ನೇ ಇಸ್ವಿಯಿಂದಲೂ ಅವರು ಗೋಪಾಲಗೌಡರಿಗೆ ತುಂಬ ಆಪ್ತರಾಗಿದ್ದರು. JH ಪಟೇಲರ ಸಹಪಾಠಿ.
ಕಾಗೋಡು ಚಳವಳಿಯೇನೋ ಯಶಸ್ವಿಯಾಯಿತು. ಅನಂತಮೂರ್ತಿ ಇಂಟರ್ನಲ್ಲಿ ಫೇಲ್ ಆದರು.
ಸಪ್ಲಿಮೆಂಟರಿ ಪರೀಕ್ಷೆ ಕಟ್ಟಿ ಪಾಸಾದಾಗ ಮೈಸೂರಿಗೆ ಹೋಗಿ ಇಂಗ್ಲಿಷ್ ಆನರ್ಸ್ ಕಲಿಯಲು ಅನುಮತಿ ದೊರೆಯಿತು. ಮೈಸೂರಿನಲ್ಲಿ CD Narasimhaiah, MN Parthasarathy, SV ರಂಗಣ್ಣನವರಂಥ ಶಿಕ್ಷಕರ ಜೊತೆಗೆ KV Subbanna, GH ನಾಯಕರಂತಹ ಗೆಳೆಯರೂ ದೊರೆತರು.
ಎದ್ದು ಕಾಣುವಂಥ ವ್ಯಕ್ತಿತ್ವ ಅದು. ಶುಭ್ರವಾಗಿರೋದ್ರ ಜೊತೆಯಲ್ಲಿ ಬಹಳ ಬುದ್ಧಿವಂತ, ಚುರುಕು, ಪ್ರತಿಭಾವಂತ ಅನ್ನೋದು ಎದ್ದು ಕಾಣ್ತಿತ್ತು. ಹಾಗಾಗಿ ಬಹಳ ಬೇಗ ಅಟ್ರ್ಯಾಕ್ಟ್ ಮಾಡಿದ್ರು. ಮತ್ತು ಅವ್ರ ನಡೆ ನುಡಿ ಇವುಗಳಲ್ಲೂ ಆ ಸಜ್ಜನಿಕೆ ಈಗಲೂ ತುಂಬೇ ಇರುವಂಥದ್ದು ತಾನೇ, ಆಗಲೂ ಆ ಇದಿದ್ದೇ ಇತ್ತು. ಹಾಗೆ ಯಾರನ್ನೂ ಆಕರ್ಷಿಸುವಂಥ ವ್ಯಕ್ತಿತ್ವ. ಹಾಗಾಗಿ ನಾನು ಅವರಿಗೆ ಭಾಳ ಬೇಗ ಆಕರ್ಷಿತರಾದೆ.
ಈ ಸಂದರ್ಭದಲ್ಲಿ ಅನಂತಮೂರ್ತಿ ಅವರಿಗೆ ಗೋಪಾಲಕೃಷ್ಣ ಅಡಿಗರ ಪರಿಚಯವಾಗುತ್ತದೆ.
ಅಡಿಗರ ಮನೆಗೆ ಹೋದೆ. ಅವ್ರ ಮನೆ ಬಲ್ಲಾಳ್ ಹೋಟ್ಲ್ ಹತ್ತಿರ ಇತ್ತು. ಅವ್ರ ಮನೆಗೆ ಹೋದವರನ್ನೆಲ್ಲ ತೊಗೊಂಬಂದು ಬಲ್ಲಾಳ್ ಹೋಟ್ಲಿಗೆ ಕರ್ಕೊಂಬಂದು ಕಾಫಿ ಕೊಡಿಸ್ಬಿಟ್ರು ನಮಗೆ. ಅದು ಸರ್ ಅವರೊಂದು ಪದ್ಯವನ್ನು ರಾಗವಾಗಿ ಹಾಡಿಯೂ ತೋರಿಸೋರು. ಹಾಗೆ ಅವ್ರ ಪದ್ಯನ ಓದೋಕ್ಕೆ ಶುರು ಮಾಡಿದ್ರು. ಆಮೇಲಿಂದ ಹಾಗೆ ಅಡಿಗರ ಬಗ್ಗೆ ನನಗೆ ಗುರುತು ಹೆಚ್ಚಾಗ್ತಾ ಅವ್ರು ಹೊಸ ರೀತಿಯ ಪದ್ಯವನ್ನು ಬರೆದಾಗ ಅದಕ್ಕೆ ವಿರೋಧಿ ಆಗಿಬಿಟ್ಟೆ ನಾನು. ಒಂದಿನ ಎಲಿಯಟ್ಟಿನ ಒಂದು ಪದ್ಯನ, the winter evening settles down with smell of steak in passageways, 6 o'clock, the burnt out ends of smoky days. ಓಹೇ, ಭಾಳ ಚೆನ್ನಾಗಿದೆ ಪದ್ಯ, ಎಷ್ಟು ಚೆನ್ನಾಗಿದೆ ಅಂತ ಅನಿಸ್ತು ಅಂದ್ರೆ ಅಡಿಗರದೆಲ್ಲ ಓದೋಕ್ಕೆ ಶುರು ಮಾಡಿದೆ. ಹಿಮಗಿರಿಯ ಕಂದರ ಅವೆಲ್ಲ, ಏ ಇವೆಲ್ಲ ಚೆನ್ನಾಗಿದೆ, ನಾನು ಇಷ್ಟರವರೆಗೆ ತಿಳ್ಕೊಂಡಿದ್ದೆ ತಪ್ಪು ಅಂತ.
ಅಡಿಗರ ವಿಷಯದಲ್ಲಿ ಅನಂತಮೂರ್ತಿಗೆ ಆಗ ಬಹಳ ಮೆಚ್ಚುಗೆ ಇತ್ತು, ತುಂಬ ಮೆಚ್ಚುಗೆ ಇತ್ತು. ಅಡಿಗರಿಗೂ ಅನಂತಮೂರ್ತಿ ಅಂದರೆ ಅಷ್ಟೇ ಮೆಚ್ಚುಗೆ. ಯಾವುದಕ್ಕೂ ಅನಂತಮೂರ್ತಿ ಬಹಳ ಬ್ರಿಲಿಯಂಟ್ ಅನ್ನುವಂಥದ್ದು ಒಂದು ಅವ್ರಿಗೆ ಸ್ಪಷ್ಟವಾಗಿತ್ತು. ಮತ್ತು ಅವರ ಅಭಿರುಚಿ ಬಗ್ಗೆ ಬಹಳ ಮೆಚ್ಚುಗೆ ಇತ್ತು. ಅದಕ್ಕೇ ಅವರ ಭೂಮಿಗೀತ ಕವನ ಸಂಕಲನ ಬಂದಾಗ ಅನಂತಮೂರ್ತಿ ಹತ್ರ ಮುನ್ನುಡಿ ಹಿನ್ನುಡಿ ಎರಡನ್ನೂ ಬರೆಸಿದರು. ಆ ಮುನ್ನುಡಿ ಹಿನ್ನುಡಿ ಇವತ್ತಿಗೂ ಚರಿತ್ರೆಯ ದೃಷ್ಟಿಯಿಂದ ಹೆಸರಿಸಿ ಹೇಳಬೇಕಾದಂಥ ಮುನ್ನುಡಿ ಅದು. ಅದರ ಆ ಕಾಲದಲ್ಲಿ ಹಾಗೆ ನವ್ಯ ಕಾವ್ಯವನ್ನು, ಅದು ಅಡಿಗರ ಆ ಕಾವ್ಯವನ್ನು ಅರ್ಥ ಮಾಡಿಕೊಂಡು ವ್ಯಾಖ್ಯಾನಿಸೋದು ಅನಂತಮೂರ್ತಿ ಮಾತ್ರ ಸಾಧ್ಯ ಅನ್ನುವಷ್ಟು ವಿಶೇಷವಾಗಿ ಕಾಣ್ತದ್ದು.
23 ವರ್ಷ ಇರಬೇಕು ನನಗೆ ಮೊದಲು ಮೇಷ್ಟ್ರಾಗಿ ಹೋದಾಗ. ಆಮೇಲೆ ಮತ್ತೆ ನಾನು ಹೋದಾಗ ಎಸ್ತರ್ ಸ್ಟೂಡೆಂಟ್ ಆಗಿದ್ಲು. ಒಂದು 2 ವರ್ಷದಲ್ಲಿ ನನಗೆ ಮನೆಗೆ ಪಾಠ ಗೀಟಕ್ಕೆ ಅಂತ ಬರ್ತಾಯಿದ್ಲು. ಹಾಗೆ ಅವಳೊಂದು ಮದುವೆ ಆಗೋದು ಅಂತ ನಾನು ನಿಶ್ಚಯ ಆದೆ.
ನಾನು ಕ್ರಿಶ್ಚಿಯನ್ ಫ್ಯಾಮ್ಲಿಲಿ ಬೆಳೆದಿದ್ದು. ನಮ್ಮ ಮನೇಲಿ ಅಷ್ಟು ನಾವು ಸಾಹಿತ್ಯದ ಬಗ್ಗೆ ಆಗಲಿ, ನಮ್ಮ ಪೇರೆಂಟ್ಸ್ ಯಾರೂ ಸಹ ನಮ್ಮನ್ನು ಅಷ್ಟು ಇದು ಏನು ಎನ್ಕರೇಜ್ ಮಾಡ್ತಾ ಇರಲಿಲ್ಲ, ಓದ್ತಾ ಇರಲಿಲ್ಲ.
ಆಮೇಲೆ ಇದು ಬೇರೆ ಥರದ ವಾತಾವರಣದಲ್ಲೇ ನಾನು ಬೆಳೆದೆ. ನಾನು ಬೆಳೆಯುವಾಗ ನಾನು ಚರ್ಚಿಗೆ ಹೋಗೋದು, ಚರ್ಚಿಗೆ ಸಂಬಂಧಪಟ್ಟಿದ್ದು ಅಂತ ಜೊತೆಯಲ್ಲಿ ನಾನು ಬೆಳೆದವಳು. ಬಟ್ ಇವ್ರ ಸಂಪರ್ಕ ಆದಮೇಲೆ ಇದು ಕಂಪ್ಲೀಟ್ಲಿ ಬೇರೆಯೇ ಆಗೋಯಿತು ನನಗೆ. ಆ್ಯಂಡ್ ಹಾಗೇ ಅದ್ರ ಜೊತೇಲಿ ಬದುಕೋದನ್ನ ಕಲಿತು ಇದುವರೆಗೂ ಉಳ್ಕೊಂಬಂದಿದ್ದೀನಿ.
ಅಲ್ಲಿಂದ ಶುರುವಾಯಿತು ನನಗೂ ನಮ್ಮ ತಂದೆಗೂ ಒಂದು ಸಮಸ್ಯೆ. ಇದು ಎಲ್ಲವೂ ಕೂಡ ನನ್ನ ಅಲ್ಲಿ ಕಾಗೋಡು ರೈತ ಸತ್ಯಾಗ್ರಹದಿಂದಲೇ ಶುರುವಾದವು ಎಲ್ಲ ಬೆಳವಣಿಗೆಗಳು. ಒಂದು ರೀತಿಯ ಪರಿವರ್ತನೆಯ ಕಾಲ ಅದು. ನಾನು ಮೈಸೂರಲ್ಲಿದ್ದೆ, ಮಹಾರಾಜ ಕಾಲೇಜಿನಲ್ಲಿ ಮೇಷ್ಟ್ರಾಗಿದ್ದೆ. ಒಂದಿನ ನನಗೆ ಇದ್ದಕ್ಕಿದ್ದಂಗೆ ಒಂದು ಪತ್ರ ಬಂತು, ನಿನಗೆ ಕಾಮನ್ವೆಲ್ತ್ ಸ್ಕಾಲರ್ಶಿಪ್ ಸಿಕ್ಕಿದೆ, ಈ ಯಾವುದೋ ಒಂದು 2-3 ಯೂನಿವರ್ಸಿಟಿ ಹೇಳಿ, ಇದು ಯಾವುದಾದ್ರು ಒಂದರಲ್ಲಿ ನಿನಗೆ ತಗೋತೀವಿ ಅಂತ. ನಾನು ಬರ್ಮಿಂಗಮನ್ನು ಆಯ್ಕೆ ಮಾಡಿದೆ. ಬರ್ಮಿಂಗಮ್ ಬಗ್ಗೆ ನನಗೆ ಹೆಚ್ಚೇನು ಗೊತ್ತಿರಲಿಲ್ಲ. ನ್ಯೂಮನ್ನಲ್ಲಿದ್ದ ಅಂತ ಗೊತ್ತಿತ್ತು. ಆಮೇಲೆ ಅಲ್ಲಿ ರಿಚರ್ಡ್ ಹಾಗರಟ್ಟು ಅಂತ ಅನ್ನುವ ದೊಡ್ಡ ಹೊಸ ಕಾಲದ ವರ್ಕಿಂಗ್ ಕ್ಲಾಸ್ನಿಂದ ಬಂದು ಯೂಸಸ್ ಆಫ್ ಲಿಟ್ರಸಿ ಅನ್ನೋ ಒಂದು ಪುಸ್ತಕವನ್ನು ಬರೆದು ರೇಮಂಡ್ ವಿಲಿಯಮ್ಸ್ನಿಗೆ ಬೇಕಾದವನಾಗಿ ಇದ್ದ ಒಬ್ಬ ಮನುಷ್ಯ ಇದ್ದಾನೆ ಅಂತ ಗೊತ್ತಿತ್ತು ನನಗೆ. ಅಲ್ಲದೆ ಅವನು ಆರ್ಡನ್ ಮೇಲೆ ಒಂದು ಪುಸ್ತಕ ಬೇರೆ ಬರೆದಿದ್ದ. ಸೊ ಅದರಿಂದ ಬರ್ಮಿಂಗಮ್ಮಿಗೆ ನಾನು ಹೋಗ್ತೀನಿ ಅಂತಂದೆ. ನನಗೆ ಮಾಲ್ಕಮ್ ಬ್ರಾಡ್ಬರಿ ಸ್ನೇಹಿತ ಆಗಿದ್ದ, ಅದ್ರ ಜೊತೆಗೇ ಡೇವಿಡ್ ಲಾಡ್ಜು ಇದ್ದ. ಮಾಲ್ಕಮ್ ಬ್ರಾಡ್ಬರಿದು ನನ್ನ ಸ್ನೇಹ ನನ್ನನ್ನು ಸಂಸ್ಕಾರ ಬರೆಯೋದಕ್ಕೆ ಹಚ್ಚಿದ್ದ ಅದೇನೆ. ಅವನ ಜೊತೆ ಒಂದು ಸರಿ ವಾದ ಮಾಡ್ತಾಯಿದ್ದೆ, ಇದನ್ನು ಸಿನಿಮಾ ನೋಡಿ ಬಂದು, ಸೆವೆನ್ ಸೀಲ್ ಮಿಡಿವಲ್ ಟೈಮ್ ಬಗ್ಗೆ ನೋಡು, ನಿಮ್ಮ ಅವನೊಬ್ಬ ಒಂದು ಸಿನಿಮಾ ಮಾಡೋಕ್ಕೆ ಯಾಕೆ ಸಾಧ್ಯ ಅವನಿಗೆ ಅಂದರೆ ಲೈಬ್ರರಿಗೆ ಹೋಗಿ ಓದಿದ್ರಿಂದ. ನಂಗೆ ಮೆಡಿವಲ್ ಟೈಮ್ಸು ನನ್ನ ಮನಸ್ಸೊಳಗೆ ಇದೆ. Times coexist in India ಅಂತ ಇದೆ, ಡಿಫ್ರೆಂಟ್ ಟೈಮ್ಸ್ ಕೋ ಎಕ್ಸಿಸ್ಟ್. ಹಾಗಾದ್ರೆ ಹಂಗೆ ಬರಿಬೇಕು ನೀನು. ಯಾವುದೋ ಹೈಸ್ಕೂಲ್ನಲ್ಲಿ ಇದ್ದಾಗ ನಾನು ಬರಿತಾ ಇದ್ದ ಒಂದು ಕತೆ ನೆನಪಾಗಿ ನಾನು ಸಂಸ್ಕಾರನ ರೀರೈಟ್ ಮಾಡಿದ್ದು.
ಅವರು ಹೇಗೆ ಬರೆದ್ರು ಅಂದರೆ ಅದನ್ನು 3 ದಿನ ನನಗೆ ಅವ್ರು ಬರಿತಾ ಇರೋದು ನಂಗೆ ಗೊತ್ತೇ ಇರಲಿಲ್ಲ. ಯಾಕಂದರೆ ನನ್ನ ಜೊತೇಲಿ ಮಗ ಶರತ್ ಇದ್ದ, ಅವನು 10 ತಿಂಗಳು ಹುಡುಗ. ನಮ್ಮದೊಂದು 2 ರೂಮ್ ಫ್ಲ್ಯಾಟ್ ಇತ್ತು. ಫ್ಲ್ಯಾಟ್ನಲ್ಲಿ ಎಲ್ಲ ಸಾಮಾನೆಲ್ಲ ಹಾಕ್ಕೊಂಡು, ಆಟದ ಸಾಮಾನು ಹಾಕ್ಕೊಂಡು, ಅವನ್ನ ಜೊತೆಗೆ ಹಾಕ್ಕೊಂಡು TV ಹಾಕ್ಕೊಂಡು ಕೂತ್ಕೋತಾ ಇದ್ದೆ ನಾನು, ಅವನ್ನ ಎಂಗೇಜ್ ಮಾಡಿಕೊಂಡು. ಅವರು ಒಳಗೆ ರೂಮ್ನಲ್ಲಿ ಏನೋ ಅವರು ಬರಿತಾ ಓದ್ತಾ ಇದ್ದಾರೇನೋ ಅಂತ ಅಂದ್ಕೊಂಡೆ. ಬಟ್ 3 ದಿನ ಕಂಟಿನ್ಯೂಸ್ ಆಗಿ ಕೂತು ಬರೆದಿದ್ದಾರೆ ಅವರು. ಆಮೇಲೆ ನನಗೆ ತೋರಿಸಿದ್ರು ಅದನ್ನು.
ಸಂಸ್ಕಾರ ಒಂದು ನಿರ್ದಿಷ್ಟವಾದಂಥ ಹಂತದಲ್ಲಿ ಬಂತು. ನಾ ಹಂತ ಅಂತ ತಕ್ಷಣ ಅದೇನೋ 60, 70 ಈ ಥರ ದಶಕಗಳ ಬಗ್ಗೆ ಮಾತಾಡ್ತಿಲ್ಲ. ಆದರೆ ಜಾತಿಯ ವಿಷಯ ತಗೊಂಡಾಗ, ಜಾತಿಯ ಸಮಸ್ಯೆ ತಗೊಂಡಾಗ ಅದಕ್ಕೂ ಒಂದು ಸಮಾಜದ ಸ್ಥಿತ್ಯಂತರದ ಒಂದು ಹಿನ್ನೆಲೆಯೂ ಇದೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದಂಥ ಕೃತಿ ಅದು.
ಇಂಗ್ಲೆಂಡಿನಿಂದ ಭಾರತಕ್ಕೆ ಮರಳಿ ಬಂದ ಅನಂತಮೂರ್ತಿಯವರು ಮೈಸೂರಿನ ರೀಜನಲ್ ಕಾಲೇಜ್ ಆಫ್ ಎಜುಕೇಷನ್ನಲ್ಲಿ ರೀಡರ್ ಆಗಿ 1967ರಿಂದ 70ರವರೆಗೂ ಹಾಗೂ 1970ರಿಂದ 1980ರವರೆಗೆ ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ವಿಭಾಗದಲ್ಲಿ ರೀಡರ್ ಆಗಿಯೂ ಸೇವೆ ಸಲ್ಲಿಸಿದರು. ಈ ಅವಧಿಯುದ್ದಕ್ಕೂ ಅವರ ಸಾಹಿತ್ಯ ಕೃಷಿ ಸಮೃದ್ಧವಾಗಿ ಸಾಗಿಯೇ ಇತ್ತು. ಅವರು ಈ ಕಾಲಾವಧಿಯಲ್ಲಿ ಆವಾಹನೆ ಎಂಬ ನಾಟಕವನ್ನು, 15 ಪದ್ಯಗಳು ಎಂಬ ಕವನ ಸಂಕಲನವನ್ನು, ಮೌನಿ ಎಂಬ ಕಥಾ ಸಂಕಲನವನ್ನು ಹೊರತಂದರು.
ಮೌನಿ ಯಾಕೆ ಬರೆದೆ ಅಂದರೆ, ನನಗೆ ನಾನು ಹೇಳಿದ್ನಲ್ಲ, ನಮ್ಮಪ್ಪ ಸರಿಜನ ಓದ್ತಾಯಿದ್ರು, ಆದರೆ ಮಠಕ್ಕೆ ಕೆಲಸ ಮಾಡ್ತಾಯಿದ್ರು. ಮಠಕ್ಕೆ ಕೆಲಸ ಮಾಡ್ತಾಯಿದ್ದಿದ್ದರಿಂದ ಅವರು ಜಫ್ತ್ ಗಿಫ್ತಿಗೆಲ್ಲ ಹೋದಾಗ ಬಡ ರೈತರ ಕುಟುಂಬದಿಂದ ಇರೋ ಬಂದದ್ದನ್ನೆಲ್ಲ ತಗೊಂಡು ಜಫ್ತ್ ಮಾಡ್ಕೊಬರೋದು, ಇವೆಲ್ಲ ಅವರೊಂದು ಬಹಳ ಒಂದು ಬೇಜಾರಿನಲ್ಲೂ ಇರ್ತಾಯಿದ್ರು. ನನಗೆ ನಮ್ಮಪ್ಪನ ಸಂಕಟವನ್ನು ತುಂಬ ನೋಡಿದ್ದೆ ನಾನು ಆ ಥರದಲ್ಲಿ. ಅದರ ಮೇಲೆ ಒಂದು ಕಥೆಯನ್ನು ಬರೀಬೇಕು ಅಂತ ಅನ್ನಿಸ್ತು. ಬರೆಯೋಕ್ಕೆ ಕೂತಾಗ ಒಂದಾನೊಂದು ಊರಿನಲ್ಲಿ ಅಪ್ಪಣ್ಣ ಭಟ್ಟ ಕುಪ್ಪಣ್ಣ ಭಟ್ಟ ಅಂತ ಇಬ್ಬರಿದ್ದರು ಅಂತ ಬರೆದಿದ್ದೇನೆ, ನನಗೆ ಕಥೆ ಬಂದ್ಬಿಡ್ತು. ಅದು ನನಗೆ ಒಂದು ವಿಚಿತ್ರವಾದ ಅನುಭವ. ಅದು ಅಗೇನ್ ಮ್ಯಾಜಿಕಲ್. ಒಂದು ಊರಿನಲ್ಲಿ ಅಪ್ಪಣ್ಣ ಭಟ್ಟ ಕುಪ್ಪಣ್ಣ ಭಟ್ಟ ಅಂತ ಇಬ್ಬರಿದ್ದರು ಅಂದರೆ ಒಂದು ಅಕ್ಷರದಲ್ಲಿ ಬದಲಾವಣೆ ಆಗ್ತಾರೆ, ಆ ಕು ಆಗತ್ತೆ, ಅಪ್ಪಣ್ಣ ಭಟ್ಟ ಕುಪ್ಪಣ್ಣ ಭಟ್ಟ. ಬರೆದಿದ್ದರೆ ನಾನು ಅಪ್ಪಣ್ಣ ಭಟ್ಟ ಕುಪ್ಪಣ್ಣ ಭಟ್ಟ ಆಗ್ಬೋದಾಗಿತ್ತು, ಕುಪ್ಪಣ್ಣ ಭಟ್ಟ ಅಪ್ಪಣ್ಣ ಭಟ್ಟ ಆಗ್ಬೋದಾಗಿತ್ತು.
ಅದಾದ ನಂತರ ಅನಂತಮೂರ್ತಿಯವರು ಸೃಜನಶೀಲ ಬರವಣಿಗೆಗಾಗಿ ಹೋಮಿ ಬಾಬಾ ಫೆಲೋಶಿಪ್ ಪಡೆದು ತಮ್ಮ ಎರಡನೇ ಕಾದಂಬರಿ ಭಾರತೀಪುರವನ್ನು ಪ್ರಕಟಿಸಿದರು.
He has always been at the margins of public life, and I respect him more because of that. He has never shunned politics as a dirty game and politicians as a infrahuman species. Indeed, my respect for him has gone up as I have seen him over the years take deeper and deeper interest in public affairs, never losing sight of the fact that he is simultaneously a writer, a thinker, and a citizen.
ಅನಂತಮೂರ್ತಿಯವರು 1978ರಲ್ಲಿ ತಮ್ಮ ಮೂರನೇ ಕಾದಂಬರಿ ಅವಸ್ಥೆಯನ್ನು ಬರೆದರು. ಅನಂತಮೂರ್ತಿಯವರ ಜೀವನದಲ್ಲಿ ಹಾಸುಹೊಕ್ಕಾಗಿದ್ದ ಅವರ ರಾಜಕೀಯ ಪ್ರಜ್ಞೆಯೇ ಇದರ ವಸ್ತು.
ಸೊ ಅನಂತಮೂರ್ತಿ ಅವಸ್ಥೆಯಲ್ಲೂ ಹೆಣಿತಾ ಇರೋದು ಯಾವುದು ಅಂತಂದರೆ ಪೊಲಿಟಿಕಲ್ ಆ್ಯಕ್ಷನ್, ರಾಜಕೀಯ ಕ್ರಿಯೆ. ಆ ಪೊಲಿಟಿಕಲ್ ಆ್ಯಕ್ಷನ್ನು ಸಾರ್ವಜನಿಕ ಕ್ಷೇತ್ರದಲ್ಲಿ, ಪಬ್ಲಿಕ್ ರೆಲ್ಮ್ನಲ್ಲಿ ಅದು ಅನೇಕ ಸ್ಥಿತ್ಯಂತರಗಳನ್ನ ತರದಾದರೆ, ವ್ಯಕ್ತಿಯಾಗಿ ಎಲ್ಲರೂ ವ್ಯಕ್ತಿಗಳಾಗೂ ಬದುಕ್ತಾ ಇರ್ತೀವಿ ನಾವು. ಪಾಲಿಟಿಷಿಯನ್ ಆದರೂ ಒಂದು ವ್ಯಕ್ತಿತ್ವ ಅನ್ನೋದಿರುತ್ತೆ, ವ್ಯಕ್ತಿಯ ಅಸ್ತಿತ್ವ ಅನ್ನೋದಿರುತ್ತೆ. ಆವಾಗ ನೀತಿಯ ಕ್ರಿಯೆಯೂ ಹೇಗಾಗುತ್ತೆ? ಈ ತೊಡಕಿನಲ್ಲಿ ಕೃಷ್ಣಪ್ಪ ಗೌಡ ಸಿಕ್ಕಾಕೊಂಡಿರೋದು.
ಅವರ ಮೊದಲ ವಿಮರ್ಶಾ ಸಂಕಲನ ಪ್ರಜ್ಞೆ ಮತ್ತು ಪರಿಸರದಲ್ಲಿ ಅವರು ಆಧುನಿಕ ಭಾರತೀಯ ಲೇಖಕ ಅನ್ನುವ ಒಂದು ಲೇಖನವನ್ನು ಬರೀತಾರೆ. ಅದರಲ್ಲಿ ಅವರು ಭಾರತೀಯ ಸಂಸ್ಕೃತಿ ಬಗ್ಗೆ ತೆಗೆದುಕೊಳ್ತಕ್ಕಂಥ ನಿಲುವುಗಳಿಗೂ, ಮುಂದೆ ಅವರು ಬೆತ್ತಲೆ ಪೂಜೆ ಯಾಕೆ ಕೂಡೋದು ಅನ್ನುವ ಲೇಖನದಲ್ಲಿ ಇದೇ ಆಧುನಿಕ ಪ್ರಶ್ನೆಯನ್ನು, ಆಧುನಿಕತೆಯ ಪ್ರಶ್ನೆಯನ್ನು ಅವರು ವಿಚಾರ ಮಾಡ್ತಕ್ಕಂಥ ರೀತಿಗೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಅಂದರೆ ಹಿಂದೆ ಯಾವುದು ಕೇವಲ ಒಂದು ಉಗ್ರವಾದ ಒಂದು ಪ್ರತಿಕ್ರಿಯೆಗೆ ಮಾತ್ರ ಕಾರಣ ಆಗಿತ್ತೋ, ಅವರ ಉತ್ತರಾರ್ಧದ ಬರವಣಿಗೆಯಲ್ಲಿ ಈ ವಿಶ್ಲೇಷಣೆ ಇನ್ನಷ್ಟು ಸಮಚಿತ್ತದಿಂದ, ಸಮತೂಕದಿಂದ ಮತ್ತು ಸಮಗ್ರವಾಗಿ ಮೂಡಿಬಂದಿದೆ ಅಂತ ನನ್ನ ಅಭಿಪ್ರಾಯ.
ತನ್ನದೇ ರುಚಿಯ ತನ್ನದೇ ವಾಸನೆಯ ಅಲ್ಲೊಂದು ಮಾವುಂಟು, ಘಮ ಘಮ ಕಳಿತ ಹಣ್ಣದರಿಂದ ಕಳಚುವುದುಂಟು, ಧಾರಾಳ ಅಳಿಲು ಹಕ್ಕಿ ಮಂಗ ಉಂಡು ಮಿಕ್ಕುವುದುಂಟು, ಪುಣ್ಯಕ್ಕೆ ಮಿಕ್ಕಿದ್ದು ನನಗೆ ದಕ್ಕಿದ್ದುಂಟು. ಚೀಪಿದ್ದು ಇಷ್ಟು ರಸ ಅಷ್ಟು ಗೊರಟದ ಹುಳಿಸಿ ಹಣ್ಣು, ಕರ್ಪೂರದ ವಾಸನೆ ಹಣ್ಣು, ಮುಷ್ಟಿಯಿಂದ ಬಾಯಿಗೆ ಇಡಿಯಾಗಿ ಜಾರುವ ಹಣ್ಣು, ರುಚಿ ಕೆಟ್ಟ ಬಾಯಲ್ಲಿ ಈಗಲೂ ರಸ ತರುವ ಹಣ್ಣು. ಇವು ನೆನಪುಗಳು, ಹೊರಲು ಬಯಸುವ ನನ್ನ ಹೆಗಲ ಸುಕ್ಕುಗಳು.
ಸಾಹಿತ್ಯ ಕೃಷಿಯೊಂದಿಗೆ ಇತ್ತ ಅನಂತಮೂರ್ತಿಯವರ ವೃತ್ತಿಜೀವನವು ಹಂತ ಹಂತವಾಗಿ ಏರುತ್ತಲೇ ಇತ್ತು. ಅವರು 1978ರಿಂದ ಟಫ್ಟ್ ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾದರು. 1980ರಿಂದ 87ರವರೆಗೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆದರು. 1982ರಿಂದ ಕೊಲ್ಲಾಪುರದ ಶಿವಾಜಿ ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾದರು. 1987ರಿಂದ 1991ರವರೆಗೆ ಕೇರಳದ ಕೊಟ್ಟಾಯಂನ ಮಹಾತ್ಮ ಗಾಂಧಿ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾದರು. 1992ರಲ್ಲಿ ದೆಹಲಿಯಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ ಸಂಸ್ಥೆಯ ಅಧ್ಯಕ್ಷರಾದರು. 1993ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದರು. 2003ರಲ್ಲಿ ಪೂನಾದ Film and Television Institute of ಇಂಡಿಯಾದ ಗೌರವ ಅಧ್ಯಕ್ಷರಾದರು. ಹೀಗೆ ವೃತ್ತಿ ಜೀವನದಲ್ಲಿ ಅನೇಕ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸುತ್ತಾ ಸಾಗಿದರು.
ಅವರ ಸಾಹಿತ್ಯ, ಅವರ ರಾಜಕೀಯ, ಅವರ ಸಾಮಾಜಿಕ ಚಿಂತನೆ, ಅವರ ಬದುಕು ಹೀಗೆ ವರ್ಗೀಕರಣ ಮಾಡೋದೇ ತಪ್ಪು. ಯಾಕಂದರೆ ಅವರ ಸಾಹಿತ್ಯದಲ್ಲೇ ಅವರ ರಾಜಕೀಯದ ಒಳನೋಟಗಳಿದ್ದಾವೆ ಮತ್ತು ಅವರ ರಾಜಕೀಯ ಅವರ ಸಾಹಿತ್ಯದ ಒಂದು ಮುಂದುವರಿಕೆ ಅದು.
ಅನಂತಮೂರ್ತಿಯವರ ಜೀವನದುದ್ದಕ್ಕೂ ಅವರ ಸಾಧನೆಗಳಿಗೆ ಅನೇಕ ಪುರಸ್ಕಾರಗಳು ಸಂದುತ್ತಲೇ ಬಂದಿವೆ. 1983ರಲ್ಲಿ ಅವರ ಆಕಾಶ ಮತ್ತು ಬೆಕ್ಕು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, 1993ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1994ರಲ್ಲಿ ಮಾಸ್ತಿ ಪ್ರಶಸ್ತಿ, 1999ರಲ್ಲಿ ಕೊಟ್ಟಾಯಂ ಮಹಾತ್ಮ ಗಾಂಧಿ ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ ಪದವಿ, ವಿಶ್ವಭಾರತಿ ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಸೇರಿದಂತೆ ಹಲವಾರು ವಿಶ್ವವಿದ್ಯಾನಿಲಯಗಳ ಗೌರವ ಡಾಕ್ಟರೇಟ್, ಗೋರೂರು ಪ್ರತಿಷ್ಠಾನ ಪ್ರಶಸ್ತಿ ಇವು ಅವರಿಗೆ ಸಂದಿರುವ ಕೆಲವು ಸನ್ಮಾನಗಳು. ಈ ಎಲ್ಲ ಪ್ರಶಸ್ತಿಗಳಿಗೂ ಅವರ ಸಾಧನೆಗೂ ಕಲಶಪ್ರಾಯವಾಗಿ 1994ರಲ್ಲಿ ಅನಂತಮೂರ್ತಿಯವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಒಲಿಯಿತು. ಹಾಗೂ 1998ರಲ್ಲಿ ಇವರಿಗೆ ಭಾರತ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಿತು.
ಭಾರತೀಯ ಜ್ಞಾನಪೀಠ ಬಂದಾಗ ನನಗೆ ಆಶ್ಚರ್ಯ ಆಯಿತು. ಅದು ಬಂತು, ನಾನೆಲ್ಲ ಒಟ್ಟು ಕೃತಿಗಳಿಗೆ ಅಂತ ಬಂತು, ಯಾವ ಒಂದು ಕೃತಿಗೆ ಅಂತ ಬರಲಿಲ್ಲ ಅದು. ನನಗಿಂತ ದೊಡ್ಡವರಿದ್ದರು ಪೂತಿ ನಾಯಕರು. ಆದರೆ ಯಾವತ್ತೂ ನನಗೆ ಪೂತಿನಾಗಿಂತ ನಾನು ದೊಡ್ಡವನು, ನನಗೆ ಜ್ಞಾನಪೀಠ ಬಂತು ಅಂತ ತಿಳಿಲಿಲ್ಲ. ಪೂತಿನಾರವರು ಅಷ್ಟೇ ಬ್ಯೂಟಿಫುಲ್ಲಾಗಿ ನನ್ನ ಬಗ್ಗೆ ಹೇಳಿದರು. ನಮ್ಮ ಕನ್ನಡ ಭಾಷೆಗೆ ರಾಬರ್ಟ್ ಕ್ಲೈವ್ ಇದ್ದಂಗೆ ಅವನು ಅಂದರು. ಕನ್ನಡ ಭಾಷೆಯನ್ನು ಸ್ಥಾಪಿಸ್ತಾನೆ ಬೇರೆ ಕಡೆ. ಪುತಿನವ್ರು ಭಾಳ ದೊಡ್ಡದಾಗಿ ಮಾತಾಡಿದ್ರು. ಭೀಮಸೇನ ಕೃಷ್ಣನಿಗೆ ಹೇಳ್ತಾನಂತೆ, ಕೃಷ್ಣ ಏನೋ ದೂರ ಬಿಡ್ತಾನೆ ಭೀಮಸೇನನ್ನು. ಆವಾಗ ಭೀಮಸೇನ ಹೇಳ್ತಾನೆ, ಏ ಕೃಷ್ಣ, ನೀನೊಂದು ದೋಣಿಯ ಹಾಗೆ ತೇಲ್ತಾ ಇದೀಯಾ, ತೇಲ್ತಾ ಇರೋ ನೀರಿದೆಯಲ್ಲ ಅದು ಎತ್ತಿ ಹಿಡಿದಿದೆ ನಿನ್ನ, ನಮ್ಮ ಅಭಿಮಾನ ಹಾಗೆ ನಿನ್ನನ್ನು ಎತ್ತಿ ಹಿಡಿದಿದೆ ಅಂತ. ನೀನು ಏನಾಗಿದೆಯೋ ಅದರ ಹಿಂದ್ಗಡೆ ನಮ್ಮ ಅಭಿಮಾನ ಇದೆ ಅಂತ. ಅದು ಬಹಳ ವಂಡರ್ಫುಲ್. ಎಲ್ಲ ರೈಟರಿಗೂ, ನಾನೊಬ್ಬ ರೈಟರ್ ಆಗಿದ್ದರೆ ಅದಕ್ಕೇನಾದರೂ ಒಂದು ಅರ್ಥ ಇದ್ದರೆ, ನಾನು ಓದಿದವರ ಅಭಿಮಾನ ಇದೆಯಲ್ಲ, ಅದು ಕೂಡ ನನ್ನ ಬರವಣಿಗೆಗೆ ಒಂದು ಅರ್ಥವನ್ನು ತಂದು ಕೊಡ್ತಾ ಇರುತ್ತೆ.
ಅನಂತಮೂರ್ತಿಯವರು ತಮ್ಮ ಸಾಧನೆಗಳ ಭಾರದಿಂದ ಎಂದೂ ಮುಳುಗಿ ಹೋಗಲಿಲ್ಲ. ಅವರ ಸಾಹಿತ್ಯ ಸೃಷ್ಟಿ ಸಾಗಿಯೇ ಇತ್ತು. ಅವರು ಭವ ಹಾಗೂ ದಿವ್ಯ ಎಂಬ ಮತ್ತೆರಡು ಕಾದಂಬರಿಗಳನ್ನು ಬರೆದರು. ತುಮಕೂರಿನಲ್ಲಿ 2002ರಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಿರ್ವಹಿಸಿದರು. ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾನಿಲಯದ ದಕ್ಷಿಣ ಏಷ್ಯಾ ವಿಭಾಗದಲ್ಲಿ ಪ್ರೊಫೆಸರ್ ಆದರು. ಕಾರ್ನೆಲ್ ವಿಶ್ವವಿದ್ಯಾನಿಲಯ ಹಾಗೂ ಟೆಕ್ಸಾಸ್ ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾದರು. ಇವೆಲ್ಲವುಗಳ ಜೊತೆಯಲ್ಲೇ ಅನಂತಮೂರ್ತಿಯವರು ಕರ್ನಾಟಕದ ರಾಜಕೀಯ ರಂಗಕ್ಕೂ ಧುಮುಕಿ ತಾವು ನಂಬುವ ರಾಜಕೀಯ ನಿಲುವುಗಳಿಗಾಗಿ ಹೋರಾಡಿದರು. ಜಾಗತೀಕರಣಗೊಳ್ಳುತ್ತಿರುವ ಭಾರತದಲ್ಲಿ ನಿಂತು ಇಂದು ಅನಂತಮೂರ್ತಿಯವರು ಮತ್ತೆ ತಮ್ಮ ರಾಜಕೀಯ ನಿಲುವುಗಳನ್ನು ವಿಮರ್ಶೆ ಮಾಡಿಕೊಳ್ಳುತ್ತಾ, ಹೊಸ ರಾಜಕೀಯ ಸಾಹಿತ್ಯಿಕ ಸಾಧ್ಯತೆಗಳ ಕುರಿತಾಗಿ ಯೋಚಿಸುತ್ತಾ ಅವುಗಳಿಗಾಗಿ ಹೋರಾಡುತ್ತಾ ನಡೆದಿದ್ದಾರೆ.
ನೆನಪುಂಟೆ ಇಕೋ ನನ್ನ ಉದ್ದನೆಯ ಹುಡುಗಿ, ಕಿವಿ ಮುಚ್ಚಿ ಆಲಿಸುವೆ ಗೊತ್ತೇ ವಯ್ಯಾರಿ, ಗುಟ್ಟಾಗಿ ನೆನೆಸುವೆನು ಇತ್ತ ಕಡೆ ಹೊರಳೆ, ಎಲ್ಲ ಬಿಚ್ಚಿದ ಮೇಲೆ ಕಿವಿ ಮುಚ್ಚಲೇಕೆ. ಕಪ್ಪಗಿನ ಕಣ್ಣವಳೆ ಕೈತಟ್ಟಿ ನಕ್ಕವಳೆ, ಅಡಿಗೆ ಬಾಗಿಲ ಹಿಂದೆ ಬೆಚ್ಚಿಸಿದ ಸರಳೆ, ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುವುದೇ. ಸುಖ ದುಃಖ ಬಯಕೆ ಭಯ ಒಂದೇ ಎರಡೇ. ಎರಡು ದಳಗಳ ಮೊಗ್ಗೆ ಎಂದು ಹೊಕ್ಕುಳ ಮಿಡಿದು ಅರಳಿಸಿಲೆ ಎಂದಾಗ ಕಣ್ಣು ಅರತೆರೆದೆ. ಬೇಕು ಬೇಡದ ಗಳಿಗೆ ಕಚ್ಚಿ ತುಟಿ ತೂಗಿ ಹೇಗೆ ನಾಚಿದೆ ಹುಡುಗಿ ನನ್ನ ಬೆಡಗಿ. ಅರ್ಧ ಪಶು ಪಕ್ಷಿ ಇನ್ನರ್ಧ ಬಾವಲಿಯಂತೆ ವ್ಯರ್ಥ ರೆಕ್ಕೆಯ ಬಡಿದು ಟೊಂಕದಲ್ಲಿ ಕುಸಿಯೇ, ತೊಡೆ ಮೀಟಿ ಕೆಣಕಿದ್ದೆ, ಮತ್ತೆ ಸಂತೈಸಿದ್ದೆ, ಒಲಿದು ಒಲ್ಲದ ಗಂಡಿನ ಅವಮಾನ ಕಳೆದೆ. ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುವುದೇ. ಸುಖ ದುಃಖ ಬಯಕೆ ಭಯ ಒಂದೇ ಎರಡೇ.